ರೀ,
ರಾಜೇಂದ್ರ ರಾಜಣ್ಣ ಭೇಟಿಯಾಗಿದ್ದಾರೆ ಸರ್.
ನನಗೆ ಯಾವ ವಿಚಾರನೂ ಕೇಳಕ್ ಹೋಗ್ಬೇಡಿ. ಯಾರು ಬೇಕಾದ್ರೂ ಭೇಟಿ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನನ್ನ ಡಿಪಾರ್ಟ್ಮೆಂಟ್ ಏನಾರಿದ್ರೆ ಕೇಳಿ. ಅವ್ರು ಯಾರು ಭೇಟಿ ಮಾಡಿದ್ರು, ಇವ್ರು ಯಾರು ಭೇಟಿ ಮಾಡಿದ್ರು ಅಂತ ನನಗೆ ಕೇಳ್ತಾ ಇದ್ದೀರಾ? ಒಬ್ಬ ಚೀಫ್ ಮಿನಿಸ್ಟರ್ ಮೇಲೆ ಎಲ್ಲ ಎಮ್ ಎಲ್ ಎ ಭೇಟಿ ಮಾಡ್ತಾರೆ, ಎಂ ಪಿ ಭೇಟಿ ಮಾಡ್ತಾರೆ, ಸಾರ್ವಜನಿಕರು ಭೇಟಿ ಮಾಡ್ತಾರೆ, ಎಲ್ಲರನ್ನೂ ಭೇಟಿ ಮಾಡ್ತಾರೆ, ನನ್ನ ಎಲ್ಲ ಭೇಟಿ ಮಾಡ್ತಾರೆ. You don't ask me any question, I will not reply anything on connected to that issue.
ಅಲ್ಲ ಸರ್, ಇದು ಏಕಾಏಕಿ ಸದನದಲ್ಲಿ ಪ್ರಸ್ತಾಪ ಆಗಿದ್ದಕ್ಕೆ high command ನಾಯಕರು ಗರಂ ಆಗಿದ್ದಾರೆ.
I I am ಯಾರು ಗರಂ, ನಿಮ್ಮ ಹತ್ರ ಗರಂ ಇದ್ರೆ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇರಬೇಕು. ಅವೆಲ್ಲ ಬೋಗಸ್, ಆಲ್ ಎಲ್ಲ ವಿಚಾರನೂ ಬೋಗಸೆ. ಅರ್ಥ ಆಯ್ತಾ? ಸುಮ್ಮನೆ ಸೃಷ್ಟಿಗಳು ಮಾಡ್ತಾ ಇದ್ದಾರೆ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಮಾತ್ರ ನೀವೇನು ಕೇಳಕ್ ಹೋಗ್ಬೇಡಿ. ನಂಬರ್ ಒನ್, ನಿನ್ನೆ ತಮಿಳ್ನಾಡಿಗೆ ಹೋಗಿದ್ದೆ. ನಮ್ಮ ವಿಚಾರನ, ಕರ್ನಾಟಕದ ಸ್ವಾಭಿಮಾನದ ಪ್ರಶ್ನೆ, ದಕ್ಷಿಣ ಭಾರತದ ಸ್ವಾಭಿಮಾನ ಪ್ರಶ್ನೆ, ನಮ್ಮ ರಾಜ್ಯದ ವಿಚಾರಗಳನ್ನೆಲ್ಲ ಮಂಡನೆ ಮಾಡಿದ್ದೀನಿ. ಏನು ಮುಖ್ಯಮಂತ್ರಿಗಳು ಏನು ನನಗೆ ಕಿವಿ ಮಾತು ಹೇಳಿ ಕಳಿಸ್ಕೊಟ್ಟಿದ್ರು, ಅವೆಲ್ಲ ಕೂಡ ಪ್ರಸ್ತಾವನೆ ಮಾಡಿ ನಾವು ಮಾಡಿದ್ದೇವೆ. ಮುಂದಕ್ಕೆ ಹೋರಾಟ ಮಾಡ್ತೇವೆ. ನಮ್ಮ ರಾಜ್ಯದಲ್ಲೂ ಎರಡು ಸೀಟ್ ಕಡಿಮೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ದಕ್ಷಿಣ ಭಾರತದಲ್ಲಿ ಅನೇಕ ಸೀಟ್ಗಳನ್ನ ಮಾಡಬೇಕಾಗಿದೆ. ಸೊ ಎಲ್ಲ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರಲಿಲ್ಲ ಅಷ್ಟೇ. ಮಿಕ್ಕಿದೆಲ್ಲ ಕೂಡ ನಾವೆಲ್ಲ ಹೋಗಿ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಏನು ಪ್ರತಿಪಾದನೆ ಮಾಡಬೇಕು ಮಾಡಿ ಬಂದಿದ್ದೇವೆ.
ಸರ್, ಅಣ್ಣಮಲೈ ವಿಚಾರವಾಗಿ ಕೂಡ ನೀವು ಅಲ್ಲಿ
ಪವರ್ ಒಂಚೂರು ಡೌನ್ ಮಾಡೋಣ ಮೈಕ.
ಪಾಪ ಅಣ್ಣಾಮಲೈಯವರು ಕಬ್ಬಾಟ ಎಲ್ಲ ಆರಿಸಿದ್ರಂತೆ, ನನ್ನ ಮುಂದೆ ಏನು ಆರಿಸಲಿಲ್ಲ, ಎಲ್ಲೋ ದೂರದಲ್ಲಿ ಆರಿಸಿದ್ರಂತೆ. ನನ್ನ ಮುಂದೆನೇ ಆರಿಸಿದ್ರೆ ನಂಗೇನು ಬೇಜಾರು ಮಾಡ್ಕೊಳ್ತಿದ್ದೆ. ಅವ್ರ ಡ್ಯೂಟಿ ಪಾಪ, ಅವ್ರ ಪಾರ್ಟಿ ಎಕ್ಸಿಸ್ಟೆನ್ಸ್ ತೋರಿಸ್ಕೋಬೇಕಲ್ಲ ಅವರು, ಅವ್ರ ಲೀಡರ್ಗಳಿಗೆಲ್ಲ ತೋರಿಸ್ಕೋಬೇಕಲ್ಲ ಅವರು. ಅವರ ತಮಿಳ್ನಾಡು ವಿರುದ್ಧ, ತಮಿಳ್ನಾಡು ಇಡೀ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ಐವತ್ನಾಲ್ಕು ಪಾರ್ಟಿಗಳು ಒಗ್ಗಟ್ಟಾಗಿ ಫೈಟ್ ಮಾಡ್ತಾ ಇದ್ದಾರೆ. ಅವರೊಬ್ಬರು ಮಾತ್ರ ಬೇರೆ ಮಾಡ್ತಾ ಇದ್ದಾರೆ. ಅವ್ರದ್ದು ಅವ್ರು ಮಾಡ್ಕೊಳ್ಳಿ ಬಿಡಿ.
ಸರ್, ಹೇಮಾವತಿ ಕೆನಾಲ್ ವಿಚಾರದಲ್ಲಿ ನೀವು ಮತ್ತೆ ಕುಣಿಗಲ್ ರಂಗನಾಥ್ ಅವರು ನಮ್ಗೆ ತೊಂದರೆ ಮಾಡ್ತಿದ್ದೀರಿ ಅಂತ ರಾಜೇಂದ್ರ ಅವರು ಮಾತಾಡಿದ್ದಾರೆ ಸರ್ ತುಮಕೂರಲ್ಲಿ.
ಮಾತಾಡ್ಲಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಏನ್ ಬೇಕಾದ್ರೂ ಹೇಳಲಿ. ಹೇಮಾವತಿ ವಿಚಾರ ಇವತ್ತಲ್ಲ, ಒಂದು ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ವೈ ಕೆ ರಾಮಯ್ಯನವರು ಇದ್ದಂಥ ಕಾಲದಿಂದ ಕೂಡ ಆ ವಿಚಾರ ಇತ್ತು. ಕುಮಾರಸ್ವಾಮಿ ಅವ್ರ ಗೌರ್ಮೆಂಟಲ್ಲೇ ನಾವು ಪಾಸ್ ಮಾಡಿದ್ದು, ಅರ್ಥ ಆಯ್ತಾ? ಅದನ್ನ ನೀರು ಅವ್ರಿಗೆಲ್ಲ ನೀರು ಸಿಗ್ತಿರ್ಲಿಲ್ಲ, ಫೀಡರ್ ಚಾನಲ್ ಮಾಡಿದ್ದು. ಆಗ ಕೆಲಸ ಆಗ್ಬೇಕಾಯ್ತು, ಈಗ ಕೆಲಸ ನಡೀತಾ ಇದೆ.
ಸರ್, ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ ಸರ್,
ಸರ್, honeytrap ವಿಚಾರದಲ್ಲಿ ಸದನದಲ್ಲಿ ಮಾತಾಡಿದ್ದಾರೆ, ತಮ್ಮ ಗಮನಕ್ಕೆ
ಆ
ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ರಾಜ್ಯದ ಬೆಳವಣಿಗೆಯ ಬಗ್ಗೆ ಮತ್ತೊಮ್ಮೆ ಹೈಕಮಾಂಡ್ ಭೇಟಿ ಮಾಡ್ತಾರೆ
ಆ ನಾನು ನಾನು ಯಾರಿಗೂ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ನಾನು ಯಾವುದೋ ಮೀಡಿಯಾ ಫ್ರೆಂಡ್ಸು ನನಗೆ ಹಿಂದೆ ನಾನು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೆ, ಎರಡು ಸತಿ ನಾನು ಹೋಗಿರಲಿಲ್ಲ. ಒಂದು ಕಾನ್ಕ್ಲೇವ್ಗೆ ಹೋಗ್ಬಿಟ್ಟು ವಾಪಸ್ ಸಾಯಂಕಾಲನೇ ಬಂದ್ಬಿಡ್ತೀನಿ.
ಸರ್. ಒಂದೇ ಅಂತ ಲಾಸ್ಟ್ ಸರ್, ಈ ರೀತಿ ಹೇಳಿಕೆಗಳು ಕೊಟ್ಟು ದೂರು ಕೊಡದೇ ಇದ್ರೆ ಹಿಟ್ ಅಂಡ್ ರನ್ ಆದ್ರೆ ಪಕ್ಷ ಮತ್ತು ಸರ್ಕಾರಕ್ಕೆ ಡ್ಯಾಮೇಜ್ ಅಲ್ವಾ?
ಸರ್, ರಾಜ್ಯ ರಾಜಣ್ಣ ಅವ್ರು ತಮ್ಮನ್ನ ಭೇಟಿ ಆಗಿದ್ರ ಸರ್? ಸರ್
ಅದು ನಮ್ಮ ಸಿ ಎಂ ಹತ್ರ ಮಾತಾಡಿದ್ದೀನಿ.
ಸರ್ ರಾಜಣ್ಣ ಅವ್ರು ತಮ್ಮನ್ನೇನು ಭೇಟಿ ಆಗಿದ್ರ ಸರ್? ಯಾಕಂದ್ರೆ ಸಿಎಂ ಅವ್ರನ್ನೇ ಭೇಟಿ ಆಗಿದ್ರು, ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿ ಅಧ್ಯಕ್ಷರು ನೀವು ಕೆಪಿಸಿಸಿ ಅಧ್ಯಕ್ಷ
ನಾನ್ ನಾನು ಮಾತ್ ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಅವ್ರನ್ನ ಕೇಳಿದ್ದೀನಿ, ನನ್ನ ಹತ್ರ ಏನು ಇಲ್ಲ ಅಂತ ಹೇಳಿದ್ದಾರೆ. ಅವ್ರು ನನ್ನ ಹತ್ರ ಏನು ಹೇಳಿದ್ದಾರೆ ಅನ್ನೋದನ್ನ ನಾನು ಬಿಚ್ಚಿ ನಿಮ್ಮ ಹತ್ರ ಹೇಳಕ್ಕಾಗಲ್ಲ. ಅವ್ರು ಏನಪ್ಪಪ್ಪ ಅವ್ರದ್ದೇನೋ ಒಂದು ಏನೋ ಇದ್ರ ಮೇಲೆ ಅವ್ರು ಹೇಳ್ತಾರೆ. ನಾನು ಅವರು ಹೇಳ್ದೆ ಏನೋ ಇದ್ರೆ ಕಂಪ್ಲೇಂಟ್ ಫೈಲ್ ಮಾಡಪ್ಪ ಅಂತಲೂ ಹೇಳಿದೆ. ನಿನ್ನೆನೆ ಟಿವಿಗೆ ಅವರು ಹೇಳಿದ್ದಾರೆ, ಅದೆಲ್ಲ ಕೋಲಾರಲ್ಲೇನೋ ಟಿವಿಗೇನೋ ಹೇಳಿದ್ದಾರೆ. ಇದಕ್ಕೆ ನಾ ಇನ್ನೇನು ಹೇಳ್ಬೇಕು ನಾನು ರೀ?
ರಾಜೇಂದ್ರ ರಾಜಣ್ಣ ಭೇಟಿಯಾಗಿದ್ದಾರೆ ಸರ್.
ನನಗೆ ಯಾವ ವಿಚಾರನೂ ಕೇಳಕ್ ಹೋಗ್ಬೇಡಿ. ಯಾರು ಬೇಕಾದ್ರೂ ಭೇಟಿ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನನ್ನ ಡಿಪಾರ್ಟ್ಮೆಂಟ್ ಏನಾರಿದ್ರೆ ಕೇಳಿ. ಅವ್ರು ಯಾರು ಭೇಟಿ ಮಾಡಿದ್ರು, ಇವ್ರು ಯಾರು ಭೇಟಿ ಮಾಡಿದ್ರು ಅಂತ ನನಗೆ ಕೇಳ್ತಾ ಇದ್ದೀರಾ? ಒಬ್ಬ ಚೀಫ್ ಮಿನಿಸ್ಟರ್ ಮೇಲೆ ಎಲ್ಲ ಎಮ್ ಎಲ್ ಎ ಭೇಟಿ ಮಾಡ್ತಾರೆ, ಎಂ ಪಿ ಭೇಟಿ ಮಾಡ್ತಾರೆ, ಸಾರ್ವಜನಿಕರು ಭೇಟಿ ಮಾಡ್ತಾರೆ, ಎಲ್ಲರನ್ನೂ ಭೇಟಿ ಮಾಡ್ತಾರೆ, ನನ್ನ ಎಲ್ಲ ಭೇಟಿ ಮಾಡ್ತಾರೆ. You don't ask me any question, I will not reply anything on connected to that issue.
ಅಲ್ಲ ಸರ್, ಇದು ಏಕಾಏಕಿ ಸದನದಲ್ಲಿ ಪ್ರಸ್ತಾಪ ಆಗಿದ್ದಕ್ಕೆ high command ನಾಯಕರು ಗರಂ ಆಗಿದ್ದಾರೆ.
I I am ಯಾರು ಗರಂ, ನಿಮ್ಮ ಹತ್ರ ಗರಂ ಇದ್ರೆ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇರಬೇಕು. ಅವೆಲ್ಲ ಬೋಗಸ್, ಆಲ್ ಎಲ್ಲ ವಿಚಾರನೂ ಬೋಗಸೆ. ಅರ್ಥ ಆಯ್ತಾ? ಸುಮ್ಮನೆ ಸೃಷ್ಟಿಗಳು ಮಾಡ್ತಾ ಇದ್ದಾರೆ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಮಾತ್ರ ನೀವೇನು ಕೇಳಕ್ ಹೋಗ್ಬೇಡಿ. ನಂಬರ್ ಒನ್, ನಿನ್ನೆ ತಮಿಳ್ನಾಡಿಗೆ ಹೋಗಿದ್ದೆ. ನಮ್ಮ ವಿಚಾರನ ಕರ್ನಾಟಕದ ಸ್ವಾಭಿಮಾನದ ಪ್ರಶ್ನೆ, ದಕ್ಷಿಣ ಭಾರತದ ಸ್ವಾಭಿಮಾನ ಪ್ರಶ್ನೆ, ನಮ್ಮ ರಾಜ್ಯದ ವಿಚಾರಗಳನ್ನೆಲ್ಲ ಮಂಡನೆ ಮಾಡಿದ್ದೀನಿ. ಏನು ಮುಖ್ಯಮಂತ್ರಿಗಳು ಏನು ನನಗೆ ಕಿವಿ ಮಾತು ಹೇಳಿ ಕಳಿಸ್ಕೊಟ್ಟಿದ್ರು, ಅವೆಲ್ಲ ಕೂಡ ಪ್ರಸ್ತಾವನೆ ಮಾಡಿ ನಾವು ಮಾಡಿದ್ದೇವೆ. ಮುಂದಕ್ಕೆ ಹೋರಾಟ ಮಾಡ್ತೇವೆ. ನಮ್ಮ ರಾಜ್ಯದಲ್ಲೂ ಎರಡು ಸೀಟ್ ಕಡಿಮೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ದಕ್ಷಿಣ ಭಾರತದಲ್ಲಿ ಅನೇಕ ಸೀಟ್ಗಳನ್ನ ಮಾಡಬೇಕಾಗಿದೆ. ಸೊ ಎಲ್ಲ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರಲಿಲ್ಲ ಅಷ್ಟೇ. ಮಿಕ್ಕಿದೆಲ್ಲ ಕೂಡ ನಾವೆಲ್ಲ ಹೋಗಿ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಏನು ಪ್ರತಿಪಾದನೆ ಮಾಡಬೇಕು ಮಾಡಿ ಬಂದಿದ್ದೇವೆ.
ಸರ್, ಅಣ್ಣಾಮಲೈ ವಿಚಾರವಾಗಿ ಕೂಡ ನೀವು ಅಲ್ಲಿ ಮಾತಾಡೋದು.
ಪವರ್ ಒಂಚೂರು ಡೌನ್ ಮಾಡೋಣ ಮೈಕ.
ಪಾಪ ಅಣ್ಣಾಮಲೈಯವರು ಕಬ್ಬಾಟ ಎಲ್ಲ ಆರಿಸಿದ್ರಂತೆ, ನನ್ನ ಮುಂದೆ ಏನು ಆರಿಸಲಿಲ್ಲ, ಎಲ್ಲೋ ದೂರದಲ್ಲಿ ಆರಿಸಿದ್ರಂತೆ. ನನ್ನ ಮುಂದೆನೇ ಆರಿಸಿದ್ರೆ ನಂಗೇನು ಬೇಜಾರು ಮಾಡ್ಕೊಳ್ತಿದ್ದೆ. ಅವ್ರ ಡ್ಯೂಟಿ ಪಾಪ, ಅವ್ರ ಪಾರ್ಟಿ ಎಕ್ಸಿಸ್ಟೆನ್ಸ್ ತೋರಿಸ್ಕೋಬೇಕಲ್ಲ, ಅವರು ಅವ್ರ ಲೀಡರ್ಗಳಿಗೆಲ್ಲ ತೋರಿಸ್ಕೋಬೇಕಲ್ಲ. ಅವರು ಅವರ ತಮಿಳ್ನಾಡು ವಿರುದ್ಧ, ತಮಿಳ್ನಾಡು ಇಡೀ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ಐವತ್ನಾಲ್ಕು ಪಾರ್ಟಿಗಳು ಒಗ್ಗಟ್ಟಾಗಿ ಫೈಟ್ ಮಾಡ್ತಾ ಇದ್ದಾರೆ. ಅವರೊಬ್ಬರು ಮಾತ್ರ ಬೇರೆ ಮಾಡ್ತಾ ಇದ್ದಾರೆ. ಅವ್ರದ್ದು ಅವ್ರು ಮಾಡ್ಕೊಳ್ಳಿ ಬಿಡಿ.
ಸರ್, ಹೇಮಾವತಿ ಕೆನಾಲ್ ವಿಚಾರದಲ್ಲಿ ನೀವು ಮತ್ತೆ ಕುಣಿಗಲ್ ರಂಗನಾಥ್ ಅವರು ನಮ್ಗೆ ತೊಂದರೆ ಮಾಡ್ತಿದ್ದೀರಿ ಅಂತ ರಾಜೇಂದ್ರ ಅವರು ಮಾತಾಡಿದ್ದಾರೆ ಸರ್ ತುಮಕೂರಲ್ಲಿ.
ನೀರಾವರಿ ವಿಚಾರ ಏನು ಸರ್?
ಮಾತಾಡ್ಲಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಏನ್ ಬೇಕಾದ್ರೂ ಹೇಳಲಿ. ಹೇಮಾವತಿ ವಿಚಾರ ಇವತ್ತಲ್ಲ, ಒಂದು ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ವೈ ಕೆ ರಾಮಯ್ಯನವರು ಇದ್ದಂಥ ಕಾಲದಿಂದ ಕೂಡ ಆ ವಿಚಾರ ಇತ್ತು. ಕುಮಾರಸ್ವಾಮಿ ಅವ್ರ ಗೌರ್ಮೆಂಟಲ್ಲೇ ನಾವು ಪಾಸ್ ಮಾಡಿದ್ದು, ಅರ್ಥ ಆಯ್ತಾ? ಅದನ್ನ ನೀರು ಅವ್ರಿಗೆಲ್ಲ ನೀರು ಸಿಗ್ತಿರ್ಲಿಲ್ಲ, ಫೀಡರ್ ಚಾನಲ್ ಮಾಡಿದ್ದು. ಆಗ ಕೆಲಸ ಆಗ್ಬೇಕಾಯ್ತು, ಈಗ ಕೆಲಸ ನಡೀತಾ ಇದೆ.
ಸರ್, ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ ಸರ್,
ಸರ್, honeytrap ವಿಚಾರದಲ್ಲಿ ಸದನದಲ್ಲಿ ಮಾತಾಡಿದ್ದಾರೆ, ತಮ್ಮ ಗಮನಕ್ಕೆ
ಆ
ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ರಾಜ್ಯದ ಬೆಳವಣಿಗೆಯ ಬಗ್ಗೆ ಮತ್ತೊಮ್ಮೆ ಹೈಕಮಾಂಡ್ ಭೇಟಿ ಮಾಡ್ತಾರೆ
ಆ ನಾನು ನಾನು ಯಾರಿಗೂ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ನಾನು ಯಾವುದೋ ಮೀಡಿಯಾ ಫ್ರೆಂಡ್ಸು ನನಗೆ ಹಿಂದೆ ನಾನು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೆ, ಎರಡು ಸತಿ ನಾನು ಹೋಗಿರ್ಲಿಲ್ಲ. ಒಂದು ಕಾನ್ಕ್ಲೇವ್ಗೆ ಹೋಗ್ಬಿಟ್ಟು ವಾಪಸ್ ಸಾಯಂಕಾಲನೇ ಬಂದ್ಬಿಡ್ತೀನಿ.
ಸರ್. ಒಂದೇ ಅಂತ ಲಾಸ್ಟ್ ಪ್ರಶ್ನೆ ಸರ್, ಈ ರೀತಿ ಹೇಳಿಕೆಗಳು ಕೊಟ್ಟು ದೂರು ಕೊಡದೇ ಇದ್ರೆ ಹಿಟ್ ಅಂಡ್ ರನ್ ಆದ್ರೆ ಪಕ್ಷ ಮತ್ತು ಸರ್ಕಾರಕ್ಕೆ ಡ್ಯಾಮೇಜ್ ಅಲ್ವಾ?
ಸರ್, ರಾಜ ರಾಜಣ್ಣ ಅವರು ತಮ್ಮನ್ನು ಭೇಟಿ ಆಗಿದ್ರೆ ಸರ್? ಸರ್
ಅದು ನಮ್ಮ ಸಿ ಎಂ ಹತ್ರ ಮಾತಾಡಿದ್ದೀನಿ.
ಸರ್ ರಾಜಣ್ಣ ಅವರು ತಮ್ಮನ್ನೇನು ಭೇಟಿ ಆಗಿದ್ರೆ ಸರ್? ಯಾಕಂದ್ರೆ ಸಿಎಂ ಅವ್ರನ್ನೇ ಭೇಟಿ ಆಗಿದ್ರು, ಮಾಹಿತಿ ಕೊಟ್ಟಿದ್ದಾರೆ ಅಂತಿದ್ರು ಅಧ್ಯಕ್ಷರು, ನೀವು ಕೆಪಿಸಿಸಿ ಅಧ್ಯಕ್ಷ.
ನಾನು ನಾನು ಮಾತ್ ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಅವ್ರನ್ನ ಕೇಳಿದ್ದೀನಿ, ನನ್ನ ಹತ್ರ ಏನು ಇಲ್ಲ ಅಂತ ಹೇಳಿದ್ದಾರೆ. ಅವ್ರು ನನ್ನ ಹತ್ರ ಏನು ಹೇಳಿದ್ದಾರೆ ಅನ್ನೋದನ್ನ ನಾನು ಬಿಚ್ಚಿ ನಿಮ್ಮ ಹತ್ರ ಹೇಳಕ್ಕಾಗಲ್ಲ. ಅವ್ರು ಏನಪ್ಪಪ್ಪ ಅವ್ರದ್ದೇನೋ ಒಂದು ಏನೋ ಇದ್ರ ಮೇಲೆ ಅವ್ರು ಹೇಳ್ತಾರೆ. ನಾನು ಅವರು ಹೇಳ್ದೆ ಏನೋ ಇದ್ರೆ ಕಂಪ್ಲೇಂಟ್ ಫೈಲ್ ಮಾಡಪ್ಪ ಅಂತಲೂ ಹೇಳಿದೆ. ನಿನ್ನೆನೆ ಟಿವಿಗೆ ಅವರು ಹೇಳಿದ್ದಾರೆ, ಅದೆಲ್ಲ ಕೋಲಾರಲ್ಲೇನೋ ಟಿವಿಗೇನೋ ಹೇಳಿದ್ದಾರೆ. ಇದಕ್ಕೆ ನಾ ಇನ್ನೇನು ಹೇಳ್ಬೇಕು ನಾನು ರೀ?
ರಾಜೇಂದ್ರ ರಾಜಣ್ಣ ಭೇಟಿಯಾಗಿದ್ದಾರೆ
ನನಗೆ ಯಾವ ವಿಚಾರನೂ ಕೇಳಕ್ ಹೋಗ್ಬೇಡಿ. ಯಾರು ಬೇಕಾದ್ರೂ ಭೇಟಿ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನನ್ನ ಡಿಪಾರ್ಟ್ಮೆಂಟ್ ಏನಾರಿದ್ರೆ ಕೇಳಿ. ಅವ್ರು ಯಾರು ಭೇಟಿ ಮಾಡಿದ್ರು, ಇವ್ರು ಯಾರು ಭೇಟಿ ಮಾಡಿದ್ರು ಅಂತ ನನಗೆ ಕೇಳ್ತಾ ಇದ್ದೀರಾ? ಒಬ್ಬ ಚೀಫ್ ಮಿನಿಸ್ಟರ್ ಮೇಲೆ ಎಲ್ಲ ಎಮ್ ಎಲ್ ಎ ಭೇಟಿ ಮಾಡ್ತಾರೆ, ಎಂ ಪಿ ಭೇಟಿ ಮಾಡ್ತಾರೆ, ಸಾರ್ವಜನಿಕರು ಭೇಟಿ ಮಾಡ್ತಾರೆ, ಎಲ್ಲರನ್ನೂ ಭೇಟಿ ಮಾಡ್ತಾರೆ, ನನ್ನ ಎಲ್ಲ ಭೇಟಿ ಮಾಡ್ತಾರೆ. You don't ask me any question, I will not reply anything on connected to that issue.
ಅಲ್ಲ ಸರ್, ಇದು ಏಕಾಏಕಿ ಸದನದಲ್ಲಿ ಪ್ರಸ್ತಾಪ ಆಗಿದ್ದಕ್ಕೆ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ.
I I am ಯಾರು ಗರಂ, ನಿಮ್ಮ ಹತ್ರ ಗರಂ ಇದ್ರೆ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇರಬೇಕು. ಅವೆಲ್ಲ ಬೋಗಸ್, ಆಲ್ ಎಲ್ಲ ವಿಚಾರನೂ ಬೋಗಸೆ, ಅರ್ಥ ಆಯ್ತಾ? ಸುಮ್ಮನೆ ಸೃಷ್ಟಿಗಳು ಮಾಡ್ತಾ ಇದ್ದಾರೆ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಮಾತ್ರ ನೀವೇನು ಕೇಳಕ್ ಹೋಗ್ಬೇಡಿ. ನಂಬರ್ ಒನ್, ನಿನ್ನೆ ತಮಿಳ್ನಾಡಿಗೆ ಹೋಗಿದ್ದೆ. ನಮ್ಮ ವಿಚಾರನ ಕರ್ನಾಟಕದ ಸ್ವಾಭಿಮಾನದ ಪ್ರಶ್ನೆ, ದಕ್ಷಿಣ ಭಾರತದ ಸ್ವಾಭಿಮಾನ ಪ್ರಶ್ನೆ, ನಮ್ಮ ರಾಜ್ಯದ ವಿಚಾರಗಳನ್ನೆಲ್ಲ ಮಂಡನೆ ಮಾಡಿದ್ದೀನಿ. ಏನು ಮುಖ್ಯಮಂತ್ರಿಗಳು ಏನು ನನಗೆ ಕಿವಿ ಮಾತು ಹೇಳಿ ಕಳಿಸ್ಕೊಟ್ಟಿದ್ರು, ಅವೆಲ್ಲ ಕೂಡ ಪ್ರಸ್ತಾವನೆ ಮಾಡಿ ನಾವು ಮಾಡಿದ್ದೇವೆ. ಮುಂದಕ್ಕೆ ಹೋರಾಟ ಮಾಡ್ತೇವೆ. ನಮ್ಮ ರಾಜ್ಯದಲ್ಲೂ ಎರಡು ಸೀಟ್ ಕಡಿಮೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ದಕ್ಷಿಣ ಭಾರತದಲ್ಲಿ ಅನೇಕ ಸೀಟ್ಗಳನ್ನ ಮಾಡಬೇಕಾಗಿದೆ. ಸೊ ಎಲ್ಲ ಮುಖ್ಯಮಂತ್ರಿಗಳು ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿ ಆರೋಗ್ಯ ದೃಷ್ಟಿಯಿಂದ ಅವ್ರು ಬರಲಿಲ್ಲ ಅಷ್ಟೇ. ಮಿಕ್ಕಿದೆಲ್ಲ ಕೂಡ ನಾವೆಲ್ಲ ಹೋಗಿ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಏನ್ ಪ್ರತಿಪಾದನೆ ಮಾಡಬೇಕು ಮಾಡಿ ಬಂದಿದ್ದೇವೆ.
ಸರ್? ಅಣ್ಣಾಮಲೈ ಅಣ್ಣಾಮಲೈ ವಿಚಾರವಾಗಿ ಕೂಡ ನೀವು ಅಲ್ಲಿ ಪವರ್ ಒಂಚೂರು ಡೌನ್ ಮಾಡೋಣ ಮೈಕ.
ನೀರಾವರಿ ವಿಚಾರ
ಪಾಪ ಅಣ್ಣಾಮಲೈ ಅವರು ಕಬ್ಬಾಟ ಎಲ್ಲ ಆರಿಸಿದ್ರಂತೆ, ನನ್ನ ಮುಂದೆ ಏನು ಆರಿಸ್ಲಿಲ್ಲ, ಎಲ್ಲೋ ದೂರದಲ್ಲಿ ಆರಿಸಿದ್ರಂತೆ. ನನ್ನ ಮುಂದೆನೇ ಆರಿಸಿದ್ರೆ ನಂಗೇನು ಬೇಜಾರು ಮಾಡ್ಕೊಳ್ತಿದ್ದೆ. ಅವ್ರ ಡ್ಯೂಟಿ ಪಾಪ, ಅವ್ರ ಪಾರ್ಟಿ ಎಕ್ಸಿಸ್ಟೆನ್ಸ್ ತೋರಿಸ್ಕೋಬೇಕಲ್ಲ ಅವರು, ಅವ್ರ ಲೀಡರ್ಗಳಿಗೆಲ್ಲ ತೋರಿಸ್ಕೋಬೇಕಲ್ಲ ಅವರು. ಅವರ ತಮಿಳ್ನಾಡು ವಿರುದ್ಧ ತಮಿಳ್ನಾಡು ಇಡೀ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ಐವತ್ನಾಲ್ಕು ಪಾರ್ಟಿಗಳು ಒಗ್ಗಟ್ಟಾಗಿ ಫೈಟ್ ಮಾಡ್ತಾ ಇದ್ದಾರೆ. ಅವರೊಬ್ಬರು ಮಾತ್ರ ಬೇರೆ ಮಾಡ್ತಾ ಇದ್ದಾರೆ. ಅವ್ರದ್ದು ಅವ್ರು ಮಾಡ್ಕೊಳ್ಳಿ ಬಿಡಿ.
ಸರ್, ಹೇಮಾವತಿ ಕೆನಾಲ್ ವಿಚಾರದಲ್ಲಿ ಆ, ನೀವು ಮತ್ತೆ ಕುಣಿಗಲ್ ರಂಗನಾಥ್ ಅವರು ನಮ್ಗೆ ತೊಂದರೆ ಮಾಡ್ತಿದ್ದೀರಿ ಅಂತ ರಾಜೇಂದ್ರ ಅವರು ಮಾತಾಡಿದ್ದಾರೆ ಸರ್ ತುಮಕೂರಲ್ಲಿ.
ನೀರಾವರಿ ವಿಚಾರ
ಮಾತಾಡ್ಲಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಏನ್ ಬೇಕಾದ್ರೂ ಹೇಳಲಿ. ಹೇಮಾವತಿ ವಿಚಾರ ಇವತ್ತಲ್ಲ, ಒಂದು ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ ವೈ ಕೆ ರಾಮಯ್ಯನವರು ಇದ್ದಂಥ ಕಾಲದಿಂದ ಕೂಡ ಆ ವಿಚಾರ ಇತ್ತು. ಕುಮಾರಸ್ವಾಮಿ ಅವ್ರ ಗೌರ್ಮೆಂಟಲ್ಲೇನೆ ನಾವು ಪಾಸ್ ಮಾಡಿದ್ದು, ಅರ್ಥ ಆಯ್ತಾ? ಅದನ್ನ ನೀರು ಅವ್ರಿಗೆಲ್ಲ ನೀರು ಸಿಗ್ತಿರ್ಲಿಲ್ಲ, ಫೀಡರ್ ಚಾನಲ್ ಮಾಡಿದ್ದು. ಆಗ ಕೆಲಸ ಆಗ್ಬೇಕಾಯ್ತು, ಈಗ ಕೆಲಸ ನಡೀತಾ ಇದೆ.
ಸರ್, ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ ಸರ್,
ಸರ್, honeytrap ವಿಚಾರದಲ್ಲಿ ಸದನದಲ್ಲಿ ಮಾತಾಡಿದ್ದಾರೆ, ತಮ್ಮ ಗಮನಕ್ಕೆ
ಆ
ತಾವು ದೆಹಲಿಗೆ ಹೋಗ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ರಾಜ್ಯದ ಬೆಳವಣಿಗೆಯ ಬಗ್ಗೆ ಮತ್ತೊಮ್ಮೆ ಹೈಕಮಾಂಡ್ ಭೇಟಿ ಮಾಡ್ತಾರೆ
ಹಾ ನಾನು ನಾನು ಯಾರಿಗೂ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ನಾನು ಯಾವುದೋ ಮೀಡಿಯಾ ಫ್ರೆಂಡ್ಸು ನನಗೆ ಹಿಂದೆ ನಾನು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೆ, ಎರಡು ಸತಿ ನಾನು ಹೋಗಿರ್ಲಿಲ್ಲ. ಒಂದು ಕಾನ್ಕ್ಲೇವ್ಗೆ ಹೋಗ್ಬಿಟ್ಟು ವಾಪಸ್ ಸಾಯಂಕಾಲನೇ ಬಂದ್ಬಿಡ್ತೀನಿ.
ಸರ್. ಒಂದೇ ಅಂತ ಲಾಸ್ಟ್ ಪ್ರಶ್ನೆ ಸರ್, ಈ ರೀತಿ ಹೇಳಿಕೆಗಳು ಕೊಟ್ಟು ದೂರು ಕೊಡದೇ ಇದ್ರೆ, ಹಿಟ್ ಅಂಡ್ ರನ್ ಆದ್ರೆ ಪಕ್ಷ ಮತ್ತು ಸರ್ಕಾರಕ್ಕೆ ಡ್ಯಾಮೇಜ್ ಅಲ್ವಾ?
ಸರ್, ರಾಜ ರಾಜಣ್ಣ ಅವರು ತಮ್ಮನ್ನು ಭೇಟಿ ಆಗಿದ್ರೆ ಸರ್? ಸರ್
ಅದು ನಮ್ಮ ಸಿ ಎಂ ಹತ್ರ ಮಾತಾಡಿದ್ದೀನಿ.
ಸರ್ ರಾಜಣ್ಣ ಅವರು ತಮ್ಮನ್ನೇನೋ ಭೇಟಿ ಆಗಿದ್ರೆ ಸರ್? ಯಾಕಂದ್ರೆ ಸಿಎಂ ಅವ್ರನ್ನೇ ಭೇಟಿ ಆಗಿದ್ರು, ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿ ಅಧ್ಯಕ್ಷರು ನೀವು ಕೆಪಿಸಿಸಿ ಅಧ್ಯಕ್ಷ.
ನಾನು ನಾನು ಮಾತ್ ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಅವ್ರನ್ನ ಕೇಳಿದ್ದೀನಿ, ನನ್ನ ಹತ್ರ ಏನು ಇಲ್ಲ ಅಂತ ಹೇಳಿದ್ದಾರೆ. ಅವ್ರು ನನ್ನ ಹತ್ರ ಏನು ಹೇಳಿದ್ದಾರೆ ಅನ್ನೋದನ್ನ ನಾನು ಬಿಚ್ಚಿ ನಿಮ್ಮ ಹತ್ರ ಹೇಳಕ್ಕಾಗಲ್ಲ. ಅವ್ರು ಏನಪ್ಪಪ್ಪ ಅವ್ರದ್ದೇನೋ ಒಂದು ಏನೋ ಇದ್ರ ಮೇಲೆ ಅವ್ರು ಹೇಳ್ತಾರೆ. ನಾನು ಅವರು ಹೇಳ್ದೆ ಏನೋ ಇದ್ರೆ ಕಂಪ್ಲೇಂಟ್ ಫೈಲ್ ಮಾಡಪ್ಪ ಅಂತಲೂ ಹೇಳಿದೆ. ನಿನ್ನೆನೆ ಟಿವಿಗೆ ಅವರು ಹೇಳಿದ್ದಾರೆ, ಅದೆಲ್ಲ ಕೋಲಾರಲ್ಲೇನೋ ಟಿವಿಗೇನೋ ಹೇಳಿದ್ದಾರೆ. ಇದಕ್ಕೆ ನಾನು ಇನ್ನೇನು ಹೇಳ್ಬೇಕು ನಾನು?